ಇಲ್ಲ ಮಂಜಣ್ಣ, ತೆಗಿ ಮಂಜಣ್ಣ, ತೆಗೆದು ಆ ಸೈಡ್ ತೆಗಿ. ಇಲ್ಲಿ ಪ್ರತಿದಿನ ಮಾಡ್ತೀಯಾ? ಏನಿದು ಹೊಸ್ತಾ ನಿಂಗೆ? ತೆಗಿ, ಅಲ್ಲಿ ಸೆಂಟ್ರ್ ತೆಗಿ. ನೀನೇ ಮಾತಾಡಿದ್ರೆ ಹೆಂಗೆ ಮಂಜಣ್ಣ? ನೀನೇ ತೆಗಿ, ನೀನೇ ಹೆಂಗೆ ಮಾಡಿದ್ರೆ ಹೆಂಗೆ? ಆ ಸೈಡ್ ಹೋಗ. ಪ್ರತಿದಿನ ಹಿಂಗೇನೋ ಮಾಡ್ತೀಯಾ? ಏನ್ ಮಂಜಣ್ಣ ನೀನು ಹಿಂಗೆ ಆಡ್ತೀಯ?
ಎಲ್ಲರಿಗೂ ನಮಸ್ಕಾರ.
ಸ್ವಲ್ಪ ಒಂದು ನಿಮಿಷ.
ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಮತ್ತು ಹಾವೇರಿ ಕೆಲವು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದಿಂದ ಪಕ್ಷೇತರಾಗಿ ಸ್ಪರ್ಧೆ ಮಾಡಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಪ್ರವೇಶ ಮಾಡ್ತಿದ್ದಾರೆ. ಈ ಒಂದು ಚಿಕ್ಕ ಕಾರ್ಯಕ್ರಮಕ್ಕೆ ಅಧ್ಯಕ್ಷರನ್ನ, ಕಾರ್ಯಾಧ್ಯಕ್ಷರನ್ನ, ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರನ್ನ ಸ್ವಾಗತ ಮಾಡ್ತಾ, ವಿಶೇಷವಾಗಿ ನಮ್ಮ ಪಕ್ಷಕ್ಕೆ ಇವತ್ತೇನು ಬರ್ತಾ ಇದ್ದಾರೆ ಅವರನ್ನು ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸ್ವಾಗತವನ್ನ ಮಾಡ್ತಾ, ಮಾಧ್ಯಮ ಮಿತ್ರರನ್ನು ಕೂಡ ಈ ಸಮಾರಂಭಕ್ಕೆ ಸ್ವಾಗತ ಮಾಡ್ತಾ ಮುಂದಿನ ಕಾರ್ಯಕ್ರಮನ ಅಧ್ಯಕ್ಷರು ನಡೆಸಿಕೊಡ್ತಾರೆ.
ಎಲ್ಲ ಸ್ನೇಹಿತರೆ, ಬಾಗ್ಲಾಕಿ
ಬದಲಾಗ್ಬಿಡಿ ಅದು.
ಅಲ್ಲಿ ಯಾರು ಮಾತಾಡಕ್ಕಿದ್ರೆ ಕಳಿಸಿ ಬಾಗ್ಲಾಕಿ.
ಕಾರ್ಯಾಧ್ಯಕ್ಷಗಳಾದಂಥ ಸತೀಶ್ ಅವರೇ, ಸಲೀಂ ರವರೇ, ಶಾಸಕರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಕೋಳಿವಾಡ್ರವರೇ, ಶಿವಣ್ಣವರೇ, ರುದ್ರಪ್ಪ ಲಮಾಣಿ ಅವರೇ, ಜಿಲ್ಲಾ ಕಾಂಗ್ರೆಸ್ನ ಇಬ್ಬರು ಅಧ್ಯಕ್ಷಗಳಿದ್ದಾರೆ. ಜೊತೆಗೆ ನಮ್ಮ ಕೆಪಿಸಿಸಿ ಪದಾಧಿಕಾರಿಗಳು ಜಯಸಿಂಹ ಮತ್ತು ಶಫೀಲ್ ಅವರಿದ್ದಾರೆ. ಹಾವೇರಿಯಿಂದ ಬಹಳ ಜನ ನಾಯಕರುಗಳು ಆಗಮಿಸಿದ್ದೀರಿ. ಬೆಳಗಾಂ, ಕಿತ್ತೂರಿಂದ ಕೂಡ ಆಗಮಿಸಿದ್ದೀರಿ. ಮಾಧ್ಯಮ ಸ್ನೇಹಿತರಿದ್ದಾರೆ. ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. 11 ಗಂಟೆಗೆ ಈ ಕಾರ್ಯಕ್ರಮ ನಡೀಬೇಕಾಗಿತ್ತು. ಫೋನ್ ಆಫ್ ಮಾಡಿ ಸ್ವಲ್ಪ ನೋಡಿ, ಅಲ್ಲಿ ಬೋರ್ಡ್ ಇದೆ. ರಾಜ್ಯದ ರಾಜಕಾರಣ ತಾವೆಲ್ಲ ಗಮನಿಸ್ತಾ ಇದ್ದೀರಿ. 10 ಗಂಟೆಗೆ ಪ್ರಾರಂಭ ಆದಂತಹ ಶಾಸಕಾಂಗ ಸಭೆ 1 ಗಂಟೆವರೆಗೂ ನಡೀತು. ನಾವೆಲ್ಲ ಏನು ಶಾಸನವನ್ನ ಇವತ್ತು ನಮ್ಮ ಗೌಸ್ ಲಾಟರ್ ಶಾಸನ ಏನ್ ತಂದಿದ್ದಾರೆ, ಈ ರಾಜ್ಯದಲ್ಲಿ ಇದ್ದಂತ ಶಾಸನಕ್ಕೆ ಮತ್ತೆ ಒಂದು ಹೊಸ ರೂಪ ಕೊಡಬೇಕು ಅಂತೇಳಿ ಏನ್ ತಂದಿದ್ದಾರೆ. ನಮ್ಮನ್ನು ಯಾರು ಕೂಡ ಚರ್ಚೆ ಮಾಡದೆ BAC ತೀರ್ಮಾನ ಆಗದೆ ಇದನ್ನ ತಂದಿದ್ರು. ಇದ್ರ ಬಗ್ಗೆ ನಾವು ಅನೇಕ ಕಾಂಗ್ರೆಸ್ ಪಕ್ಷದಲ್ಲಿ ಇದು ಕೆಲವು ಜಾತಿ ಧರ್ಮದ ಮೇಲೆ ಅವರು ಹೊರಟಿದ್ದಾರೆ. ನಾವು ಎಲ್ಲ ರೈತರ ಸಮುದಾಯಕ್ಕೆ ಇದು ತೊಂದರೆ ಆಗ್ತಾ ಇದೆ. ನೀವು ಇದನ್ನ ಒಂದು ಸಮಾಜನ ಗಮನದಲ್ಲಿ ಇಟ್ಕೊಂಡು ನೀವು ತರ್ತಾ ಇದ್ದೀರಿ ಸ್ಯಾಫ್ರನೈಸೇಷನ್ ಮಾಡಲಿಕ್ಕೆ. ಇಡೀ ರೈತ ಕುಟುಂಬಕ್ಕೆ, ರೈತರಿಗೆಲ್ಲರೂ ಕೂಡ ಯಾರು ದನ ಕರುಗಳನ್ನ ಸಾಕಿ ದನಕರುಗಳಿಂದ ಬದುಕನ್ನ ನಡೆಸ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಮಾರ್ಕ್ ಆಗ್ತಾ ಇದೆ ಅಂತೇಳಿ ನಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸಲಿಕ್ಕೆ ಅವಕಾಶ ಸಿಗ್ಲಿಲ್ಲ. ಇದಾದ್ಮೇಲೆ ಎಲ್ಲ ಶಾಸಕರು ಫ್ರೀಡಂ ಪಾರ್ಕ್ಗೆ ರೈತರು ಏನು ಪ್ರತಿಭಟನೆ ಮಾಡ್ತಾ ಇದೆ ಎಲ್ಲ ಹೆಜ್ಜೆ ಹಾಕ್ಬೇಕಾದಂತ ಪರಿಸ್ಥಿತಿ ಅನಿವಾರ್ಯತೆ ಬಂತು. ನಾನು ಒಂದು ಅರ್ಧ ಸ್ವಲ್ಪ ದೂರ ಹೋಗಿ ನಿಮ್ಮನ್ನ ಸೇರಿಸ್ಕೊಳ್ಳುವಂತ ಕೆಲಸ ಮಾಡಬೇಕು. ಮಧ್ಯ ನಮ್ಮ ಕೋಆರ್ಡಿನೇಟರ್ಸ್ ಮೀಟಿಂಗ್ ಕೂಡ ಇತ್ತು, ಅದನ್ನ ಮಧ್ಯಾಹ್ನ ಕೂಡ ಶಿಫ್ಟ್ ಮಾಡಿ ಇವತ್ತು ನಿಮ್ಮನ್ನೆಲ್ಲ ಸೇರ್ಪಡೆ ಮಾಡಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಮೊದಲನೇದಾಗಿ ಈಗಾಗಲೇ ನಮಗೆ ಅರ್ಜಿ ಬಂದಿದೆ. ನಮ್ಮ ಮಾಜಿ MLC ಅವರಾದಂಥ ಸೋಮಣ್ಣ ಬೇವಿನವರು ಅವರು ನನ್ನನ್ನು ಕೂಡ ಬಂದು ಭೇಟಿ ಮಾಡಿದ್ರು. ನಮ್ಮ ಶಾಸಕಾಂಗ ಪಕ್ಷದ ನಾಯಕರು ಭೇಟಿ ಮಾಡಿದ್ರು, ವರ್ಕಿಂಗ್ ಪ್ರೆಸಿಡೆಂಟ್ ಭೇಟಿ ಮಾಡಿದ್ರು, ನಮ್ಮ ಜಿಲ್ಲೆಯ ಎಲ್ಲ ನಾಯಕರುಗಳು ಕೂಡ ಭೇಟಿ ಮಾಡಿದ್ದಾರೆ. ನಮ್ಮ ಸ್ಥಳೀಯ ನಾಯಕರುಗಳೆಲ್ಲ ಪಕ್ಷಕ್ಕೆ ಒಳ್ಳೇದಾಗ್ತದೆ, ಸೇರಿಸ್ಕೊಳ್ಳಿ ಅಂತೇಳಿ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಮೂರ್ನಾಲ್ಕು ಬಾರಿ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟವರು, ಬೆಳಗಾವಿಗೆ ಲಕ್ಷ್ಮಿ ಇರ್ಬೋದು, ಸತೀಶ್ ಇರ್ಬೋದು, ಎಲ್ಲ ಬೇರೆ ಹಿರಿಯರೆಲ್ಲ ಪಕ್ಕದ ಜಿಲ್ಲೆಯವರು ಕೂಡ ಹಾವೇರಿ ಜಿಲ್ಲೆ ಜೊತೆಗೆ ನಮ್ಮ ಶಿವಣ್ಣವರ ಆದಿಯಾಗಿ, ಕೋಳಿವಾಡ ಆದಿಯಾಗಿ, ನಮ್ಮ ಲಂಬಾಣಿ ಆದಿಯಾಗಿ ಎಲ್ಲರೂ ಕೂಡ ಮಾಜಿ ಶಾಸಕರು, ಮಂತ್ರಿಗಳೆಲ್ಲ ಕೂಡ ಸೇರಿಸ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಹಿಂದೆನೆ ನಮ್ಮ ಜೊತೆಲಿ ಇದ್ದಂತ ಅವರು ಶಾಸಕರಾಗಿದ್ದರು, MLC ಆಗಿದ್ರು ಮತ್ತು ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೂಡ ಕೆಲಸ ಮಾಡಿದ್ದಾರೆ. ನನ್ನ ಹತ್ರ ಬಂದು ಕೂಡ ನಾನು ಯಾವುದೋ ಷರತ್ತಿಲ್ಲದೆ ಕೂಡ ನಾನು ಬರ್ತೇನೆ ಅಂತ ಹೇಳಿ ಮಾತು ಕೊಟ್ಟು ಒಂದು ಅರ್ಜಿಯನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮ ಸಮಿತಿ ಕೂಡ ಅವರ ಹೆಸರನ್ನ ಪಕ್ಷಕ್ಕೆ ಸೇರಿಕೊಳ್ಳಿಕ್ಕೆ ಶಿಫಾರಸನ್ನ ಮಾಡಿದೆ. ಚೇರ್ ಕೊಡು, ಚೇರ್
ಈ ಕಡೆ
ಕೂತ್ಕೊಳ್ಳಿ, ಆಮೇಲೆ ಕರ್ಸಿ ಮುಂದಕ್ಕೆ. ಈ ಮಧ್ಯದಲ್ಲಿ ಕಿತ್ತೂರಿಂದ ನಮ್ಮಲ್ಲೇ ಇದ್ದಂತ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ರೆಬಲ್ ಆಗಿ ದಳದಿಂದ ನಿಂತಿದ್ದಾರೆ, ಇಂಡಿಪೆಂಡೆಂಟ್ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದವರು. ಅವರ ಜೊತೆ ಬಹಳ ಜನ ನಿಂಗಪ್ಪ ಅರಕೇರಿ ಅವರು, ಇನ್ನ ಬಹಳ ಜನ ಜಿಲ್ಲಾ ಪಂಚಾಯತಿ ಮುದ್ದಪ್ಪನವರು, ex-APMC ಅಧ್ಯಕ್ಷರು, ex-TP ಅಧ್ಯಕ್ಷರು ಎಲ್ಲ ಕೂಡ, ಸಂಗೊಳ್ಳಿ ಬಸವರಾಜ್ ಅವರು, ಸಂಗನಗೌಡ ಪಾಟೀಲ್ ಅವರು, ಸಿದ್ದಪ್ಪ ಗೋರ್ಕಳಿಯವರು, ಆಮೇಲೆ ಶಂಕರ್ ಗಿಲೇದಾರ್ ಅವರು, ಹರ್ಷ ಫವಲ್ದಾರ್ ಅವರು, ಕಿತ್ತೂರ್ ಬಾಳೆ ಕುಂದ್ರಗಿ, ಉಮೇಶ್ ಶೆಟ್ಯಾರ್, ವಿಠಲ್ ಭಜಂತ್ರಿ, ನವೀನ್ ಬೇಲೂರ್, ರಾಮಚಂದ್ರ ಇವೆಲ್ಲ ಕೂಡ TP member, TP TMC ಮೆಂಬರ್ಗಳು ರಾಮಚಂದ್ರ, ಮುಕಡಪ್ಪ, ಬಾಬು ಜಾಮದಾರ್, ಕಿರಣ್ಣ ಕುಡ್ಲಿ, ಶಂಕರ್ ವಡ್ಡಾರ್, ರುದ್ರಪ್ಪ, ಹೀಗೆ ಎಲ್ಲ ಬಹಳ ಜನ ಎಲ್ಲ ಹಿರಿಯ ನಾಯಕರುಗಳು ಕೆಲವೆಲ್ಲ ಹೊಸದಾಗಿದ್ದಾರೆ. ಮೊದಲೆಲ್ಲ ನಮ್ಮ ಪಕ್ಷದಲ್ಲಿ ಇದ್ರು ಕೆಲವರು. ಈಗ ಅವರು ಕೂಡ ನಮ್ಮ ಪಕ್ಷದ ಹಿತದೃಷ್ಟಿಯಿಂದ ಕೆಲವೆಲ್ಲ ಪಾರ್ಲಿಮೆಂಟಲ್ಲಿ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ಈ ಮಧ್ಯದಲ್ಲಿ ಅವ್ರನ್ನು ಕೂಡ ಪಕ್ಷಕ್ಕೆ ಸೇರ್ಪಡೆ ಮಾಡಬೇಕು ಅಂತೇಳಿ ನಮ್ಮ ಜಿಲ್ಲಾ ಘಟಕಗಳು ಅವನು ಕೂಡ ಅಡ್ಮಿಷನ್ ಮಾಡ್ಕೊಳ್ಳಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಸೊ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಅವರು ಕೂಡ, ನಾನು, ನಮ್ಮ CLP ನಾಯಕರು ನಾವು ಕೂಡ ಚರ್ಚೆ ಮಾಡಿದ್ದೇವೆ. ಸೋಮಣ್ಣವ್ರ ಜೊತೆ ಕೂಡ ಸುಮಾರು ಜನ ಕಾರ್ಯಕರ್ತರು, ಸುಮಾರು 200ಕ್ಕೂ ಹೆಚ್ಚು ಜನ ಮುಖಂಡರು ಬಿಜೆಪಿ ತೊರೆದು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಲಿಕ್ಕೆ ಬಂದಿದ್ದಾರೆ. ಸೊ ನಾನು ಬೆಳಗಾವಿಯಲ್ಲಿ ಏನು ನಮ್ಮ ಬಾಬಾ ಸಾಹೇಬ್ರವರ ಜೊತೆಯಲ್ಲಿ ಬಂದಂತ ಎಲ್ಲ ಮುಖಂಡರುಗಳು ಕೂಡ ನಾನು ಪಕ್ಷಕ್ಕೆ ಸೇರ್ಪಡೆ ಮಾಡುವಂತ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಸೊ ನಾನು ಮುಖ್ಯವಾಗಿ ಸೋಮಣ್ಣವ್ರಿಗೆ, ಬಾಬಾ ಸಾಹೇಬ್ರು ಮತ್ತು ಅವರೆಲ್ಲ ತಂಡದವ್ರಿಗೆ, ಮಿತ್ರರಿಗೆ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನಾನು ನಮ್ಮೆಲ್ಲ ಕಾರ್ಯಾಧ್ಯಕ್ಷರು, ಎಲ್ಲ ನಮ್ಮ ಮುಖಂಡರ ಪರವಾಗಿ ಅವರೆಲ್ಲ ಎರಡು ಕಿತ್ತೂರಿನವ್ರಿಗೆ ಮತ್ತು ಹಾವೇರಿ ಜಿಲ್ಲೆಗೆ ಸಂಬಂಧಪಟ್ಟಂತ ಮುಖಂಡಗಳಿಗೆ ನಾನು ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಎಕ್ಸ್ ಜನರಲ್ ಸೆಕ್ರೆಟರಿ ಜನತಾದಳದಿಂದ ಸಂಜಯ್ ಡಾಂಗಿ ಅವರು ಕೂಡ ನಮ್ಮ ಪಕ್ಷಕ್ಕೆ ಸೇರ್ಪಡೆಗೆ ಬಂದಿದ್ದಾರೆ. ಅವರು ಕೂಡ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಮಾಡ್ತಾ ಇದ್ದೇನೆ. ಒಂದು ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ, ಯಾರಿಗೂ ಕೂಡ ಯಾವ ಷರತ್ತಿಲ್ಲದೆ ನಮ್ಮ ಪಕ್ಷಕ್ಕೆ ಸೇರ್ಪಡೆಯನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ. ಯಾರು ಟಿಕೆಟ್ ಕೊಡ್ತೀವಿ, ಇವ್ರು ಆಗೋಯ್ತು, ಇವ್ರಿಗೆ ಯಾರಿಗೋ ಬಹಳ ಲೀಡರ್ಸ್ಗಳಿಗೆ ಬೇಕಾದವರು, ಇದೆಲ್ಲ ನಾನು ಯಾರು ಕೂಡ ನನಗಾಗ್ಲಿ CLP ನಾಯಕರಿಗಾಗಲಿ ಸ್ಟೇಜಲ್ಲಿ ಕೂತಿರೋ ಯಾರು ಟಿಕೆಟ್ ಕೂಡ ಹಾಕಿಲ್ಲ. ಟಿಕೆಟ್ ಕೂಡ ಹಾಕಿರೋದು ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ. ಸೊ ಅದಕ್ಕೆ ಅನ್ಕಂಡೀಷನ್ ಆಗಿ ಪಕ್ಷನ ದುಡುಗೋಸ್ಕರ, ದುಡಿಮೆಯನ್ನ ಬಲವರ್ಧನೆಗೋಸ್ಕರ ದುಡಿಬೇಕಾಗ್ತದೆ. ಆಮೇಲೆ ನಾವು ಮಿಕ್ಕಿದ ವಿಚಾರಗಳನ್ನ ನಾವು ತೀರ್ಮಾನವನ್ನು ನಾವು ಮಾಡ್ತೇವೆ. ಎಲ್ಲ ಹಳಬರು ಕಾರ್ಯಕರ್ತರ ಯಾರು ಜೊತೆಲಿರ್ತಾರೆ ಅವರೆಲ್ಲರೂ ಕೂಡ ಒಟ್ಟಿಗೆ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ವ್ಯಕ್ತಿ ಪೂಜೆಗೆ ಇಲ್ಲಿ ಅವಕಾಶ ಇಲ್ಲ, ಏನಿದ್ರು ಪಕ್ಷದ ಪೂಜೆ, ಪಕ್ಷ is important. ಇದನ್ನ ಗಮನದಲ್ಲಿಟ್ಕೊಂಡು ಎಲ್ಲರೂ ಸೇರಿ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಾನು ಯಾರು ಹೊಸದಾಗಿ ಬಂದಿದ್ದೀರಿ, ಮೊದಲಿಂದ ಇದ್ದು ಅವರು ಕೂಡ ಎಲ್ಲರನ್ನೂ ಒಟ್ಟು ತೆಗೆದುಕೊಂಡು ಹೋಗುವಂತ ಕೆಲಸ, ಇವ್ರು ಹೊಸಬ್ರು ಹಳಬ್ರು ಅನ್ನೋದಲ್ಲದೆ ಒಟ್ಟು ತೆಗೆದುಕೊಂಡೋಗಿ ಪಕ್ಷದ ಬಲವರ್ಧನೆ ಮಾಡಬೇಕು. ಆಮೇಲೆ ಯಾರು ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳು ಸೋತಿದ್ರು ಆ ಕ್ಷೇತ್ರಗಳಲ್ಲಿ ನಾಯಕರುಗಳು ಅವ್ರದ್ದು ಕೂಡ ನೀವು ರಾಜಿ ಕಬೂಲಿಂದನೇ ಒಟ್ಟೆ ಕೆಲಸವನ್ನು ಮಾಡಬೇಕು. ಅವ್ರ ಹತ್ರಕ್ಕೆ ಏನು ಹೋಗೋದು, ನಾನು ಡೈರೆಕ್ಟಾಗಿ ಕೆಪಿಸಿಸಿಗೆ ಹೋಗಿ ಮಾಡಿದ್ದೀನಿ ಅದೆಲ್ಲ ಇಲ್ಲ. ಇಲ್ಲಿ ಎಲ್ಲರೂ ಒಂದು ನಮ್ದು ಶಿಸ್ತಿನ ಚೌಕಟ್ಟಿನಲ್ಲೇ ಎಲ್ಲರೂ ಕೆಳಗಡೆಯಿಂದ ಕೆಲಸ ಕಾರ್ಯಕರ್ತರಾಗಿ, ಎಷ್ಟೇ ದೊಡ್ಡ ಲೀಡರ್ ಇದ್ರು ಕಾರ್ಯಕರ್ತರೆ, ಅಲ್ಲಿ ಮಂತ್ರಿಯಾಗಿ ಮಾಜಿ ಮಂತ್ರಿ ಇದ್ರು ಅವರು ಕಾರ್ಯಕರ್ತರು, ನಾನು ಕಾರ್ಯಕರ್ತರು. ಇದು ಈ ಭಾವನೆಯಿಂದ ನಾವೆಲ್ಲ ಸೇರಿ ಒಟ್ಟಿಗೆ ನಾವೆಲ್ಲ ಕೆಲಸ ಮಾಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೇನೆ. ನಿಮ್ಮೆಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ನಾವೆಲ್ಲ ಕೂತ್ಕೊಂಡು ವ್ಯಾಪಕವಾಗಿ ಚರ್ಚೆ ಮಾಡಿದ್ದೇವೆ ಈಗಾಗಲೇ. ನಿಮ್ಮೆಲ್ಲ ಹೆಸರುಗಳನ್ನ ಮುಂದಕ್ಕೆ ಒಳ್ಳೆ ಭವಿಷ್ಯ ಇದೆ. ಯಾರು ತಾಳ್ಮೆ ಇರ್ತಾರೆ, ಯಾರು ಪಕ್ಷಕ್ಕೆ ಬಲ ಕೊಡ್ತಾರೆ, ಯಾರು ಶಕ್ತಿ ಕೊಡ್ತಾರೆ, ಅವರಿಗೆ ಖಂಡಿತ ಫಲ ಇದ್ದೇ ಇರ್ತದೆ. ಏನು ಇಲ್ಲದೆ ಹಳೆ ಎಲೆಕ್ಷನ್ ಮೇಲೆ ಲೆಕ್ಕಕ್ಕಿಲ್ಲ, ಮುಂದಕ್ಕೆ ಎಲೆಕ್ಷನ್ ಯಾವ ರೀತಿ ಮಾಡ್ತೀರಿ, ಸ್ಥಳೀಯ ಸಂಸ್ಥೆ ಎಷ್ಟು ಹೆಚ್ಚಿಗೆ ಎಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡ್ತೀರಿ, ಯಾವ ರೀತಿ ಒಗ್ಗಟ್ಟಿಂದ ಜನಕ್ಕೆ ತೆಗೆದುಕೊಂಡು ಹೋಗ್ತೀರಿ, ಅದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ನಮಗೆ ಪ್ರತಿ ತಿಂಗಳು ನಮ್ಮ ಆಫೀಸ್ ಬೇರರ್ಸ್ ಇರ್ತಾರೆ, ನಮ್ಮ ಕೋಆರ್ಡಿನೇಟರ್ಸ್ ಇರ್ತಾರೆ, ಅವರೆಲ್ಲ ಕೂಡ ನಮಗೆ ವರದಿಯನ್ನ ಕಾನ್ಫಿಡೆನ್ಷಿಯಲ್ ಆಗಿ ಕೊಡ್ತಾರೆ. ನಾವು ನಮ್ಮದೇ ಆದಂತಹ ಒಂದು ವರದಿ ಮೇಲೆ ನಾವು ಕೆಲಸ ಮಾಡ್ತಾ ಇದ್ವಿ. ಈ ನಿಟ್ಟಿನಲ್ಲಿ ನೀವೆಲ್ಲ ಸೇರಿ ಪಕ್ಷದ ಬಲವರ್ಧನೆ ಕೆಲಸ ಮಾಡಬೇಕು ಅಂತೇಳಿ ತಮ್ಮೆಲ್ಲರೂ ಕೂಡ ನಾನು ಸ್ವಾಗತ ಮಾಡಿ ಶುಭ ಹಾರೈಸ್ತೇನೆ. ಈಗ ಮೊದಲು ನಾನು ಸೋಮಣ್ಣವ್ರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಧ್ವಜವನ್ನ ನಾನು ಕೊಡ್ತಾ ಇದ್ದೀನಿ.
ಸರ್. ಹಾಂ ಹಾಂ ಹಾಂ.
ಪಕ್ಕದಲ್ಲಿ ಬನ್ನಿ.
ಹೋಗಿಲ್ಲ ಹೋಗಿಲ್ಲ.
ಶಾಲ್ ಕೊಡಿ ಸರ್. Okay, thank you.
ಸರ್, ಓಡಾಡ್ಬೇಡಿ ಸರ್.
ಈಗ ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರು ನ್ಯಾಯಾಂಗದ
ಸರ್, ಆ ಕಡೆಯಿಂದ ಹೋಗಿ. ಲೈವ್ ಫೋನಲ್ಲಿ ಹೋಗ್ತಾ ಇದೆ
ಲೈವ್ ಲೈವ್ ಇದೆ.
ಸರ್, ಹೋಗಿ.
ಇಲ್ಲ ಇಲ್ಲ, ಲೈವ್ ಐತಿ, ಇದು ಲೈವ್ ಐತಿ.
ಬೇಡ ಬಿಡು ಸರ್, ಆ ಸೈಡ್ ಹೋಗಿ.
ಕೊಡೆ ಶಾಲ್ ಕೊಡೆ.
ದಯವಿಟ್ಟು ಈಗ ಕೋಆರ್ಡಿನೇಟರ್ಸ್ ಬಿಟ್ಟು ಎಲ್ಲರೂ ನಮ್ಮ ಮೀಟಿಂಗ್ ಇದೆ, ದಯವಿಟ್ಟು ಹೊರಟು.
Sir, sir.
Oh, sorry.
Sir, live.